ಒಬ್ಬ ವ್ಯಕ್ತಿ ಬಹಳ ಕಷ್ಟಪಟ್ಟು ಮೇಲೆ ಬಂದು ಬಹಳ ಶ್ರೀಮಂತನಾಗಿದ್ದ. ಅವನ ವ್ಯಾಪಾರ ವ್ಯವಹಾರಗಳು ತನ್ನ ದೇಶದಲ್ಲಿ ಮಾತ್ರವಲ್ಲದೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲೂ ಹರಡಿತ್ತು. ಅವನು ಪ್ರಾರಂಭ ಮಾಡಿದ ಸಣ್ಣ ವ್ಯಾಪಾರ ಕೆಲವೇ ವರ್ಷಗಳಲ್ಲಿ ದೊಡ್ಡದಾಗಿ ಬೆಳೆದು ಕೋಟಿಗಟ್ಟಲೆ ರೂಪಾಯಿಗಳನ್ನು ತಂದು ಕೊಡುತ್ತಿತ್ತು. ಹೀಗೆ ಬರುವ ಹಣವನ್ನು ಹೇಗಾದರೂ ಖರ್ಚು ಮಾಡಬೇಕಲ್ಲ. ಅದಕ್ಕಾಗಿ ಅವನು ತಾನು ವಾಸ ಮಾಡುತ್ತಿದ್ದ ಪಟ್ಟಣದಲ್ಲಿ ದೊಡ್ಡ ಅರಮನೆಯಂತಹ ಒಂದು ಮನೆಯನ್ನು ಕಟ್ಟಿಸಿದ. ಆ ಪಟ್ಟಣದಲ್ಲಿ ಬಹುಶಃ ಇದರಷ್ಟು ವಿಶಾಲವಾದ ಮತ್ತು ಸುಂದರವಾದ ಮನೆ ಬೇರಾವುದು ಇರಲಿಲ್ಲ. ಸುಮಾರು ಐವತ್ತು ಜನರು ಒಟ್ಟಿಗೆ ಆರಾಮವಾಗಿ ವಾಸ ಮಾಡಬಹುದಂಥ ದೊಡ್ಡ ಮನೆ ಅದಾಗಿತ್ತು. ಆ ಮನೆಯಲ್ಲಿರುವ ಪೀಠೋಪಕರಣಗಳನ್ನೆಲ್ಲ ಹೊರದೇಶಗಳಿಂದ ತರಿಸಲಾಗಿತ್ತು. ಮನೆಯ ಮುಂದಿನ ವಿಶಾಲವಾದ ತೋಟದಲ್ಲಿ ಬಣ್ಣ ಬಣ್ಣದ ನೀರಿನ ಕಾರಂಜಿಗಳು, ಹೂ ಗಿಡಗಳು ಸುಂದರವಾದ ವಾತಾವರಣವನ್ನು ಉಂಟು ಮಾಡಿದ್ದವು. ಮನೆಯ ಹಿಂಭಾಗದಲ್ಲಿ ದೊಡ್ಡದಾದ ಈಜುಕೊಳವೂ ಇತ್ತು. ಈ ವ್ಯಕ್ತಿಗೆ ತನ್ನ ಶ್ರೀಮಂತಿಕೆಯ ಬಗ್ಗೆ, ತನ್ನ ಮನೆಯ ಬಗ್ಗೆ ತುಂಬ ಹೆಮ್ಮೆ ಇತ್ತು. ಇವನಿಗೆ ಹದಿನೈದು ವರ್ಷದ ಒಬ್ಬನೇ ಮಗನಿದ್ದ. ಅಷ್ಟು ದೊಡ್ಡ ಶ್ರೀಮಂತನ ಮಗನೆಂದ ಮೇಲೆ ಅವನಿಗೆ ಯಾವುದಕ್ಕೆ ತಾನೇ ಕೊರತೆ ಇರಲು ಸಾಧ್ಯ? ಆದರೆ ಅವನ ತಂದೆಗೆ ಒಮ್ಮೆ ಹೀಗೆನಿಸಿತು, ತನ್ನ ಮಗನಿಗೆ ಬಡತನ ಅಂದರೆ ಏನೆಂಬುದು ಗೊತ್ತೇ ಇಲ್ಲ. ಒಮ್ಮೆ ಅವನಿಗೆ ತಾನು ಇದನ್ನೆಲ್ಲ ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದನೆಂಬುದರ ಬಗ್ಗೆ ಅರಿವು ಮೂಡಿಸಬೇಕೆನಿಸಿತು. ಏಕೆಂದರೆ ತಾನು ಬಡತನದಿಂದಲೇ ಮೇಲೆ ಬಂದವನು. ಮಗನಿಗೂ ಸ್ವಲ್ಪ ಅದರ ಪರಿಚಯ ಮಾಡಿಸಿದರೆ ತನ್ನ ಶ್ರೀಮಂತಿಕೆಯ ಬೆಲೆ ಏನೆಂದು ಅವನಿಗೂ ತಿಳಿದೀತು. ತನ್ನ ತಂದೆ ಎಷ್ಟು ಕಷ್ಟಪಟ್ಟು ಶ್ರೀಮಂತನಾದ, ಬಲಶಾಲಿಯಾದ ಎಂಬುದು ಅವನ ಅರಿವಿಗೂ ಬರಲಿ ಎಂದುಕೊಂಡ. ಅದಕ್ಕಾಗಿ ಅವನು ತನ್ನ ಮಗನನ್ನು ಕಾಡು ಜನಾಂಗದವರು ವಾಸವಾಗಿದ್ದ ದೂರದ ಒಂದು ಕಾಡು ಪ್ರದೇಶಕ್ಕೆ ಕರೆದುಕೊಂಡು ಹೋದ. ಈ ಶ್ರೀಮಂತನ ಬಳಿ ಕೆಲಸ ಮಾಡುತ್ತಿದ್ದ ಕೆಲಸದವನೊಬ್ಬನಿಗೆ ಈ ಕಾಡು ಜನಾಂಗದ ಹಿರಿಯನೊಬ್ಬನ ಪರಿಚಯವಿತ್ತು. ಆತ ತನ್ನ ಯಜಮಾನನನ್ನು ಹಾಗೂ ಆತನ ಮಗನನ್ನು ಕಾಡು ಜನಾಂಗದ ಹಿರಿಯನಿಗೆ ಪರಿಚಯ ಮಾಡಿಸಿಕೊಟ್ಟ.
ಶ್ರೀಮಂತ ಕಾಡು ಜನಾಂಗದ ಹಿರಿಯನ ಬಳಿ ಬಂದು, ನನ್ನ ಮಗನನ್ನು ನಿಮ್ಮ ಜೊತೆಗೆ ಒಂದೆರಡು ದಿನದ ಮಟ್ಟಿಗೆ ಇರಿಸಿಕೊಳ್ಳಲು ಸಾಧ್ಯವೇ? ಅವನಿಗೆ ಪ್ರಪಂಚ ಹೇಗಿದೆ ಎಂಬುದು ಗೊತ್ತಾಗಲಿ ಎಂಬುದು ನನ್ನ ಉದ್ದೇಶ. ಅವನನ್ನು ನಿಮ್ಮ ಅತಿಥಿ ಎಂದು ಭಾವಿಸದೆ ಸಹಜವಾಗಿ ನಿಮ್ಮ ಹುಡುಗರೊಬ್ಬನಂತೆ ಇಟ್ಟುಕೊಳ್ಳಿ. ಅವನಿಗೆ ನೀವು ಯಾವುದೇ ರೀತಿಯ ವಿಶೇಷ ವ್ಯವಸ್ಥೆಯನ್ನು, ಉಪಚಾರವನ್ನು ಮಾಡುವುದು ಬೇಡ ಎಂದು ಹೇಳಿದ. ಅವನು ಬಾಲಕನನ್ನು ತನ್ನ ಗುಡಿಸಲಿನಲ್ಲಿ ಇಟ್ಟುಕೊಳ್ಳಲು ಒಪ್ಪಿಕೊಂಡ. ಒಂದು ವಾರದ ನಂತರ ಶ್ರೀಮಂತ ತನ್ನ ಮಗನನ್ನು ವಾಪಸ್ಸು ತನ್ನ ಮನೆಗೆ ಕರೆದುಕೊಂಡು ಹೊರಟ. ದಾರಿಯಲ್ಲಿ ಅವನು ತನ್ನ ಮಗನಿಗೆ ಕೇಳಿದ, ಮಗು, ಅಲ್ಲಿ ನೀನು ಹೇಗಿದ್ದೀಯಾ? ನಿನಗೇನೆನಿಸಿತು? ಒಂದು ವಾರ ಕಳೆಯಲು ನಿನಗೆ ತುಂಬ ಕಷ್ಟವೆನಿಸಿರಬೇಕಲ್ಲವೇ? ಕಷ್ಟ ಗೊತ್ತಾಗಲಿ ಎಂದೇ ನಾನು ನಿನ್ನನ್ನು ಅಲ್ಲಿ ಬಿಟ್ಟು ಬಂದದ್ದು ಎಂದು ಹೇಳಿದ. ಆಗ ಮಗ, ಅಪ್ಪ, ನನಗಿದೊಂದು ಮರೆಯಲಾರದ ಒಳ್ಳೆಯ ಅನುಭವ. ನನಗಿನ್ನೂ ಸ್ವಲ್ಪ ದಿನ ಅಲ್ಲೇ ಇರಬೇಕೆಂಬ ಆಸೆ ಇತ್ತು. ನಾವೆಲ್ಲ ಎಷ್ಟು ಬಡವರೆಂಬುದು ನನಗೆ ಅರ್ಥವಾಯಿತು ಎಂದ. ಏನಂದಿ? ನಾವು ಬಡವರೇ? ಅದು ಹೇಗೆ ಸಾಧ್ಯ ಎಂದು ಆಶ್ಚರ್ಯದಿಂದ ತಂದೆ ಮಗನಿಗೆ ಕೇಳಿದ. ಹೌದಪ್ಪ, ನಮ್ಮ ಮನೆಯ ಸುತ್ತಲೂ ಒಂದು ಕಾಂಪೌಂಡ್ ಇದೆ. ಆದರೆ ಅಲ್ಲಿ ಕಾಂಪೌಂಡೇ ಇಲ್ಲ. ಎಲ್ಲ ಜಾಗವೂ ಅವರದ್ದೇ. ನಮ್ಮ ಮನೆಯಲ್ಲಿ ಕಾರಂಜಿಯ ನೀರು ಮುಂದಿನ ಗೋಡೆಯ ತನಕ ಮಾತ್ರ ಹೋಗುತ್ತದೆ. ಆದರೆ ಅಲ್ಲಿಯ ಝರಿಗೆ ಕೊನೆ ಎಂಬುದೇ ಇಲ್ಲ. ಯಾವಾಗಲೂ ಸ್ವಚ್ಛ ಶುದ್ಧವಾದ ನೀರು ಹರಿಯುತ್ತಲೇ ಇರುತ್ತದೆ. ನಮ್ಮ ಮನೆಯಲ್ಲಿ ಸಾಕಿದ ನಾಲ್ಕು ನಾಯಿಗಳಿವೆ. ಆದರೆ ಅಲ್ಲಿ ಎಷ್ಟೊಂದು ನಾಯಿಗಳಿವೆ. ಅವುಗಳಿಗೆ ಸರಪಳಿಯ ಬಂಧನಗಳಿಲ್ಲ. ಅವು ಎಲ್ಲ ಕಡೆಗಳಲ್ಲಿ ಆರಾಮವಾಗಿ ಸ್ವೇಚ್ಛೆಯಿಂದ ಓಡಾಡಿಕೊಂಡಿರುತ್ತವೆ. ಮತ್ತು ನವಿಲುಗಳು, ಜಿಂಕೆಗಳು ಅವು ಕೂಡ ಎಲ್ಲೆಂದರಲ್ಲಿ ಸ್ವಚ್ಛಂದವಾಗಿ ಓಡಾಡುತ್ತಿರುತ್ತವೆ. ನಮ್ಮ ತೋಟದಲ್ಲಿ ಅಲ್ಲಲ್ಲಿ ದೀಪಗಳಿವೆ. ಆದರೆ ಆ ಕಾಡಿನಲ್ಲಿ ಕೋಟ್ಯಾಂತರ ಮಿನುಗುತಾರೆಗಳು ಎಲ್ಲೆಡೆಗೂ ಇವೆ. ನಮ್ಮ ಮನೆಯಲ್ಲಿ ಎಲ್ಲವುದಕ್ಕೂ ಒಂದು ಮಿತಿ ಎನ್ನುವುದು ಇದೆ. ಆದರೆ ಅಲ್ಲಿ ಯಾವುದೇ ಮಿತಿಗಳಿಲ್ಲ. ಎಲ್ಲರೂ ಎಲ್ಲಿ ಬೇಕಾದರೂ ಸ್ವತಂತ್ರವಾಗಿ ಓಡಾಡಬಹುದು. ಮನಸ್ಸು ಸದಾ ಹಗುರವಾಗಿರುತ್ತದೆ. ಆದ್ದರಿಂದ ನಿಜವಾಗಿಯೂ ಅವರೇ ನಮಗಿಂತ ಹೆಚ್ಚು ಸುಖಿಗಳು, ಶ್ರೀಮಂತರು ಎಂದು ಕಾಡಿನ ವೈಭವವನ್ನು ಬಣ್ಣಿಸಿದ ಮಗ.
ಆಗ ಅವನ ತಂದೆಗೆ ಹೀಗೆನಿಸಿತು, ತನ್ನ ಮಗನಿಗೆ ಬೇರೆಯವರ ಬಡತನವನ್ನು ತೋರಿಸಿ ತಾನೆಷ್ಟು ಶ್ರೀಮಂತನೆಂದು ಸಾಬೀತುಪಡಿಸಲು ಹೋಗಿ ಮಗನ ಮುಂದೆ ತಾನೇ ಬಡವನಾಗಿ ಬಿಟ್ಟೆನೆಲ್ಲ ಎಂದೆನಿಸಿತು. ಅವನಿಗೆ ಕಾಣಿಸಿದ ಹೃದಯ ಶ್ರೀಮಂತಿಕೆ ತನಗೆ ಕಾಣಲಿಲ್ಲವೆಂದು ತನ್ನ ಬಗ್ಗೆ ಅವನಿಗೆ ನಾಚಿಕೆ ಎನಿಸಿತು. ಈ ಕಥೆಯಿಂದ ನಮಗೆ ತಿಳಿದು ಬರುವ ನೀತಿ ಏನೆಂದರೆ, ಶ್ರೀಮಂತಿಕೆ ಎನ್ನುವುದನ್ನು ಹಣದಿಂದ ಮಾತ್ರ ಅಳೆಯುವುದಲ್ಲ, ಅದೊಂದು ಮನೋಧರ್ಮ. ನಮ್ಮ ಮನಸ್ಸು ಸ್ವಚ್ಛವಾಗಿದ್ದರೆ, ಸ್ವತಂತ್ರವಾಗಿದ್ದರೆ ಎಲ್ಲೆಡೆಯೂ ಸಂಭ್ರಮವನ್ನು ಕಾಣಬಹುದು. ಮನಸ್ಸು ಮಲಿನವಾಗಿದ್ದರೆ ಎಷ್ಟೇ ಹಣದ ಶ್ರೀಮಂತಿಕೆ ಇದ್ದರೂ, ಅನುಕೂಲಗಳಿದ್ದರೂ ಕೂಡ ಅಲ್ಲಿ ದಾರಿದ್ರ್ಯವೇ ಗೋಚರಿಸುವುದು. ಎಲ್ಲವನ್ನು ಕೇವಲ ಹಣದ ಶ್ರೀಮಂತಿಕೆಯಿಂದಲೇ ಅಳೆಯುವುದಲ್ಲ, ಜೊತೆಗೆ ಮನೋ ಶ್ರೀಮಂತಿಕೆಯೂ ಇರಬೇಕು. ಧನ್ಯವಾದಗಳು.